ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ 2, ಪ್ರಶ್ನೆ ಸಂಖ್ಯೆ 10. ಒಂದು ಶಾಲೆಯ ವಿದ್ಯಾರ್ಥಿಗಳೆಲ್ಲರನ್ನೂ ಪ್ರತಿ ಸಾಲಿನಲ್ಲೂ 5, 9 ಅಥವಾ 10 ವಿದ್ಯಾರ್ಥಿಗಳಂತೆ ನಿಲ್ಲಿಸಬಹುದಾದರೆ ಶಾಲೆಯಲ್ಲಿ ಇರಬಹುದಾದ ವಿದ್ಯಾರ್ಥಿಗಳ ಕನಿಷ್ಠ ಸಂಖ್ಯೆ ಎಷ್ಟು? ಮತ್ತೊಮ್ಮೆ, ಒಂದು ಶಾಲೆಯ ವಿದ್ಯಾರ್ಥಿಗಳೆಲ್ಲರನ್ನು ಪ್ರತಿ ಸಾಲಿನಲ್ಲೂ 5, 9 ಅಥವಾ 10 ವಿದ್ಯಾರ್ಥಿಗಳಂತೆ ನಿಲ್ಲಿಸಬಹುದಾದರೆ ಶಾಲೆಯಲ್ಲಿ ಇರಬಹುದಾದ ವಿದ್ಯಾರ್ಥಿಗಳ ಕನಿಷ್ಠ ಸಂಖ್ಯೆ ಎಷ್ಟು? ಉತ್ತರ ಎ 90, ಉತ್ತರ ಬಿ 180, ಉತ್ತರ ಸಿ 450, ಉತ್ತರ ಡಿ 900. ಅಂದರೆ ಒಂದು ಸ್ಕೂಲ್ನಲ್ಲಿ ಸ್ಟೂಡೆಂಟ್ಸ್ನೆಲ್ಲರನ್ನು ಪ್ರತಿ ಸಾಲಿನಲ್ಲಿ, ಗೊತ್ತಾಯ್ತಲ್ಲ, ಸೊ 5 ಅಥವಾ 9 ಅಥವಾ 10 ಆ ಥರ ವಿದ್ಯಾರ್ಥಿನ ನಿಲ್ಲಿಸಿದ್ರೆ ಶಾಲೆಯಲ್ಲಿ ಹಾಗಾದರೆ ವಿದ್ಯಾರ್ಥಿಗಳ ಕನಿಷ್ಠ ಸಂಖ್ಯೆ ಎಷ್ಟು ಅಂತ, ಅಂದರೆ ಮಿನಿಮಮ್ ಎಷ್ಟು ಮಂದಿ ಸ್ಟೂಡೆಂಟ್ಸ್ ಇದ್ದಾರೆ ಸ್ಕೂಲ್ನಲ್ಲಿ ಅಂತ ಕಂಡುಹಿಡಿಬೇಕು. ಗೊತ್ತಾಯ್ತಲ್ಲ? ಈಗ 90 ಇದೆ ಅಲ್ವಾ, 90ನ್ನು 5, 9, 10ರಿಂದ ಭಾಗ ಮಾಡಲಿಕ್ಕಾಗತ್ತಾ ನೋಡೋಣ. ಸೊ 5ರಿಂದ ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ? 18. 18 ಐದಲಿ ಎಷ್ಟು? 90. ನೆಕ್ಸ್ಟು 9ರಿಂದ ಭಾಗ ಮಾಡಿದ್ರೆ 10. ನೆಕ್ಸ್ಟು 10ರಿಂದ ಭಾಗ ಮಾಡಿದ್ರೆ ಎಷ್ಟು? 9. ಓಕೆ, ನೆಕ್ಸ್ಟು 180. ಈಗ ಸ್ಕೂಲ್ನಲ್ಲಿ 90 ಮಂದಿ ಇದ್ದಾರೆ ಅಂತ ಇಟ್ಕೊಳ್ಳೋಣ. 90 ಮಂದಿ ಇದ್ದರೆ ಅವರನ್ನು ಒಂದೊಂದು ಸಾಲಿನಲ್ಲೂ, ಅಂದರೆ ಸಾಲು ಅಂದರೆ ಈ ಥರ ಕಾಲಮ್, ಗೊತ್ತಾಯ್ತಲ್ಲ, ಈ ಥರ ಕಾಲಮ್ನಲ್ಲಿ ಸೊ ಇಲ್ಲಿ 5-5 ಮಂದಿ ನಿಲ್ಲಿಸ್ಕೊಂಡು ಹೋಗೋದಾಗಲಿ ಅಥವಾ 9-9 ಮಂದಿ ನಿಲ್ಲಿಸೋದಾಗಲಿ ಅಥವಾ 10 ಮಂದಿನ ನಿಲ್ಲಿಸೋದಾಗಲಿ ಮಾಡಿದ್ರೆ ಹಾಗಾದರೆ ಸ್ಕೂಲ್ನಲ್ಲಿ ಮಿನಿಮಮ್ ಎಷ್ಟು ಮಂದಿ ಇದ್ದಾರೆ ಅಂತ.
ಈಗ ಒಂದು ಪ್ರೇಯರ್ ಆಗುತ್ತೆ ಅಂತ ಇಟ್ಕೊಳ್ಳೋಣ, ಗೊತ್ತಾಯ್ತಲ್ಲ? ಪ್ರೇಯರಿಗೆ ಈಗ ಸಾಲಲ್ಲಿ ನಿಂತ್ಕೋಬೇಕು. ಹಾಗಾದರೆ ಫಸ್ಟು ಅವತ್ತಿನ ದಿನ ಬಂದಿರೋ ಮಕ್ಕಳೆಷ್ಟು ಅಂತ ನೋಡ್ತಾರೆ. ಬರದೇ ಇರೋ ಮಕ್ಕಳನ್ನೆಲ್ಲ ಎಲ್ಲರನ್ನೂ ಕೌಂಟ್ ಮಾಡ್ಕೊಳ್ಳಲ್ಲ. ಸೊ ಆ ದಿನ ಬಂದಿರೋ ಸ್ಕೂಲಿಗೆ ಆ ದಿನ ಬಂದಿರೋ ಅಂತಹ ಮಕ್ಕಳೆಷ್ಟು ಅಂತ ನೋಡೋದು PT teacher. Suppose ಆ ದಿನ ಮಕ್ಕಳು 90 ಮಂದಿ ಬಂದಿದ್ದರೆ, ಸೊ ಅವರನ್ನು ಎಷ್ಟು ಎಷ್ಟು ಆ ಥರ ನಿಲ್ಲಿಸಿದ್ರೆ ಕಂಪ್ಲೀಟ್ ಆಗುತ್ತೆ ಅಂತ ಚೆಕ್ ಮಾಡೋದು. ಈಗ ನೆಕ್ಸ್ಟದು 180 ಅಂತ ಇದೆ. 180, ಆ ದಿನ 180 ಮಂದಿ ಬಂದಿದ್ದಾರೆ ಅಂತ ಇಟ್ಕೊಳ್ಳೋಣ. ಅದನ್ನು 5ರಿಂದ 9ರಿಂದ 10ರಿಂದ ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ ನೋಡೋಣ. 5, ಸೊ ಈ ಥರ ಆ ದಿನ ಸಪೋಸ್ ಸ್ಕೂಲ್ಗೆ 180 ಮಂದಿ ವಿದ್ಯಾರ್ಥಿಗಳು ಬಂದಿದ್ದರೆ ಅವ್ರನ್ನ 5-5 ಮಂದಿ ಥರ ನಿಲ್ಲಿಸೋದಾದರೆ 36 ಸಾಲಾಗುತ್ತೆ. 9-9 ಮಂದಿ ಥರ ನಿಲ್ಲಿಸಿದ್ರೆ ಒಂದು ಸಾಲಲ್ಲಿ 9 ಮಂದಿ ಥರ ನಿಲ್ಲಿಸಿದ್ರೆ 20 ಸಾಲಾಗುತ್ತೆ. ಗೊತ್ತಾಯ್ತಲ್ಲ? ನೆಕ್ಸ್ಟು 10-10 ಮಂದಿ ಥರ ನಿಲ್ಲಿಸಿದ್ರೆ, ಒಂದು ಸಾಲಲ್ಲಿ 10-10 ಮಂದಿ ಥರ ನಿಲ್ಲಿಸಿದ್ರೆ 18 ಸಾಲಾಗುತ್ತೆ. ಗೊತ್ತಾಯ್ತಲ್ಲ? ನೆಕ್ಸ್ಟು 450 ಮತ್ತು 900. ಸೊ 95ಲಿ 450, 59ಲಿ 450, 45ಲಿ 450. ಅಕಸ್ಮಾತ್ ಆ ಸ್ಕೂಲಿಗೆ 450 ಮಂದಿ ಸ್ಟೂಡೆಂಟ್ಸ್ ಬಂದಿದ್ದರೆ, ಸೊ 5-5 ಮಂದಿ ಥರ ನಿಲ್ಲಿಸೋದಾದರೆ 90 ಸಾಲು ಬೇಕಾಗತ್ತೆ. 9-9 ಮಂದಿ ಥರ ನಿಲ್ಲಿಸೋದಾದರೆ, ಒಂದು ಸಾಲಲ್ಲಿ 9 ಮಂದಿ ಥರ ನಿಲ್ಲಿಸೋದಾದರೆ 50 ಸಾಲುಗಳು ಬೇಕಾಗತ್ತೆ. ಒಂದು ಸಾಲಿನಲ್ಲಿ 10 ವಿದ್ಯಾರ್ಥಿಗಳನ್ನು ನಿಲ್ಲಿಸೋದಾದರೆ 45 ಸಾಲುಗಳು ಬೇಕಾಗತ್ತೆ. ಅದೇ ಥರನೇ ಸಪೋಸ್ 900 ಮಂದಿ ಬಂದಿದ್ದರೆ ಸೊ 900 ಮಂದಿ ಸ್ಟೂಡೆಂಟ್ಸ್ ಇದ್ದರೆ ಈ ಥರ ಇಷ್ಟು ಸಾಲುಗಳು ಬೇಕಾಗತ್ತೆ. ಗೊತ್ತಾಯ್ತಲ್ಲ? ಇಲ್ಲಿ ಕೇಳಿರೋದೇನು ಅಂತ ಹೇಳಿದ್ರೆ, ಶಾಲೆಯಲ್ಲಿ ಇರಬಹುದಾದ ವಿದ್ಯಾರ್ಥಿಗಳ ಕನಿಷ್ಠ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಕನಿಷ್ಠ ಸಂಖ್ಯೆ ಹಾಗಾದರೆ 90. ಗೊತ್ತಾಯ್ತಲ್ಲ? ಇದು 900 ಜಾಸ್ತಿ, ಅದಕ್ಕೆ ಅಂದರೆ 90ಕ್ಕಿಂತ 180 ಜಾಸ್ತಿ, 180ಕ್ಕಿಂತ 450 ಜಾಸ್ತಿ, 450ಕ್ಕಿಂತ 900 ಜಾಸ್ತಿ. ಸೊ 90 ಮಂದಿ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಉತ್ತರ ಎ 90. ಹೇಗೆಂದರೆ, ಈ ಲೆಕ್ಕದಲ್ಲಿ ಕೇಳಿರುವ ಪ್ರಶ್ನೆಯ ಅರ್ಥವೆಂದರೆ 5, 9 ಅಥವಾ 10 ಈ ಮೂರು ಸಂಖ್ಯೆಗಳಿಂದಲೂ ಕೊಟ್ಟಿರುವ ಉತ್ತರಗಳಲ್ಲಿ ಭಾಗಿಸಲ್ಪಡುವ ಅತಿ ಚಿಕ್ಕ ಸಂಖ್ಯೆ ಯಾವುದು ಎಂದು ಅರ್ಥ. ಗೊತ್ತಾಯ್ತಲ್ಲ? ಇಷ್ಟು ಕೊಟ್ಟಿದ್ದಾರಲ್ವ, ಪ್ರತಿ ಸಾಲಿನಲ್ಲೂ ಈ ಥರ ಇಟ್ಟರೆ ಸೊ ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂದರೆ 90. 90 ಈ ಸಂಖ್ಯೆ 5ರಿಂದ 9ರಿಂದ 10ರಿಂದ ಭಾಗಿಸಲ್ಪಡುವುದರಿಂದ ಇದೇ ಆ ಕನಿಷ್ಠ ಸಂಖ್ಯೆ. Okay, thank you so much.